ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವಾಗ ಬಂದು ನಾನು ಒಂದು ಸಲಾಡ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ವೆಯ್ಟ್ ಲಾಸಿಗೆ ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ಆಗೋಂಥ ಒಂದು ಸಲಾಡ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ನಾನು ಮಧ್ಯಾಹ್ನ ಹೊತ್ತು ರೈಸ್ ಊಟ ಮಾಡಲ್ಲ, ಬೆಳಿಗ್ಗೆ ಚಪಾತಿ ತಿಂತೀನಲ್ಲ, ಹಾಗಾಗಿ ನನ್ನ ವೆಯ್ಟ್ ಲಾಸ್ಗೆ ನಾನು ಯಾವ ಥರ ಸಣ್ಣದಾಗಿ ಸಲಾಡ್ ಮಾಡ್ಕೋತೀನಿ ಅಂದರೆ, ಹೆಸ್ರು ಕಾಳು ನೆನೆ ಹಾಕಿ ಮೊಳಕೆಗಟ್ಟು ಇಟ್ಕೊತೀನಿ. ಹೆಸ್ರು ಕಾಳು ನೆನೆ ಹಾಕಿ ಇಟ್ಕೊಂಡು ಮಧ್ಯಾಹ್ನ ಅದನ್ನು ತಿಂತೀನಿ. ಹೆಸ್ರು ಕಾಳಿಲ್ಲ ಇವಾಗ. ಹಾಗೆ ಕಡಲೆಕಾಳು ತುಂಬಾ ಒಳ್ಳೆಯದು. ಕಡಲೆಕಾಳು ನೆನೆಸಿ ಅದನ್ನು ಹಾಕ್ಬೋದು. ಆಲ್ಮೋಸ್ಟ್ ಏನಿಲ್ಲ, ಹಾಗೆ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡಿರಿ ತೋರಿಸ್ತೀನಿ. ನಾನು ಅದಕ್ಕೆ ಬಂದು ಸೌತೆಕಾಯಿ ಎಳೆ ಸೌತೆಕಾಯಿ ಸಣ್ಣದಾಗಿ ಹಚ್ಚಿ ಇಟ್ಕೊಂಡಿದ್ದೀನಿ. ಇದು ಸಿಪ್ಪೆ ಏನು ತೆಗ್ದಿಲ್ಲ, ಸೌತೆಕಾಯಿ ಚೆನ್ನಾಗಿದೆ, ಎಳೆಯದಾಗಿದೆಯಲ್ಲ ಅಂತ ಎಳಿಸು ಅಂತ. ಮತ್ತು ಹಾಗೆ ಒಂದೇ ಒಂದು ಟೊಮೊಟೊ ತೊಗೊಂಡು ಕ್ಯಾರೆಟ್ ತೊಗೊಂಡಿದ್ದೀನಿ, ತೆಂಗಿನಕಾಯಿ ತುರಿ, ಹಾಗೆ ಬಂದು ಒಂದು ಈರುಳ್ಳಿ. ಈರುಳ್ಳಿ ಅಂತೂ ವೆಯ್ಟ್ ಲಾಸಿಗೆ ತುಂಬಾ ಹೆಲ್ಪ್ಫುಲ್, ಸೌತೆಕಾಯಿಗೂ ತುಂಬಾ ಹೆಲ್ಪ್ಫುಲ್ ಆಗಿದೆ. ಟೊಮೊಟೊ ಇಲ್ಲಿ ನಾನು ತೊಗೊಂಡಿರೋದೆಲ್ಲ ವೆಯ್ಟ್ ಲಾಸ್ಗೆ ತುಂಬ ಹೆಲ್ಪ್ಫುಲ್ ಆಗೋದು. ಹಾಗೆ ಮತ್ತು ಪೇಪರ್ ಪೌಡ್ರು ತೊಗೊಂಡಿದ್ದೀನಿ, ಒಂದು ನಿಂಬೆಹಣ್ಣು ಒಂದು ಹೋಳು ತೊಗೊಂಡಿದ್ದೀನಿ, ಉಪ್ಪು ತೊಗೊಂಡಿದ್ದೀನಿ ರುಚಿಗೆ ತಕ್ಕಷ್ಟು. ಇವತ್ತು ನಾನು ಹೆಸ್ರು ಬೇಳೆ ನಾನು ನೆನೆಸಿ ಇಟ್ಕೊಂಡಿದ್ದೀನಿ ಹೆಸ್ರು ಬೇಳೆನ. ಫ್ರೆಂಡ್ಸ್, ಇದೆಲ್ಲ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡಿರಿ. ಆಲ್ಮೋಸ್ಟ್ ನೀವೆಲ್ಲ ಮಾಡ್ತಾ ಇರ್ತೀರ, ವೆಯ್ಟ್ ಲಾಸ್ ಮಾಡೋರೆಲ್ಲ ಪ್ರತಿಯೊಬ್ಬರು ಮಾಡ್ತಾ ಇರ್ತೀರ. ಫ್ರೆಂಡ್ಸ್, ಇವಾಗ ನಾನು ಹೆಸ್ರು ಬೇಳೆ ಹಾಕೋತಾ ಇದ್ದೀನಿ. ಫ್ರೆಂಡ್ಸ್, ಇದು ನಾನು ಒಂದು ಎರಡೇ ಎರಡು ನಿಮಿಷ ನೆನೆಸ್ಕೊಂಡಿರೋದಷ್ಟೇ. ಸೌತೆಕಾಯಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮತ್ತು ಹಾಗೆ ಟೊಮೊಟೊ ಹಣ್ಣು, ಕ್ಯಾರೆಟು, ಈರುಳ್ಳಿ. ಫ್ರೆಂಡ್ಸ್, ನನ್ನ ವೆಯ್ಟ್ ಲಾಸ್ ಜರ್ನಿಗೆ ಇದು ತುಂಬ ಅಂದರೆ ನಂಗೆ ತುಂಬಾ ಅಂದರೆ ಹೆಲ್ ಹೆಲ್ಪ್ಫುಲ್ ಮಾಡಿದೆ. ಯಾಕೆ ಅಂದರೆ ಬೇಗ ಹೊಟ್ಟೆ ಹಸಿವು ಆಗಲ್ಲ. ನಾವು ಇದು ತರಕಾರಿ ಸಲಾಡ್ ತಿನ್ನೋದ್ರಿಂದ ಬೇಗ ಹೊಟ್ಟೆ ಹಸಿವು ಆಗಲ್ಲ ಸಂಜೆ. ಹಾಗಾಗಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮಾತ್ರ ನಾನು ನಾನಂತೂ ಇತ್ತು ಇದಂತೂ ಅವಾಗ ತುಂಬ ಇಷ್ಟಪಟ್ಟು ಮಾಡ್ಕೋತೀನಿ. ಪೆಪ್ಪರ್ ಪೌಡ್ರ್ ಹಾಕೋತಾ ಇದ್ದೀನಿ. ಹಾಗೆ ಬಂದು ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೋತಾ ಇದ್ದೀನಿ ಮತ್ತು ನಿಂಬೆಹಣ್ಣು. ಇದಿಷ್ಟನ್ನು ಸ್ವಲ್ಪ ಇದು ಮಾಡ್ಕೊಬಿಡೋಣ. ನೋಡ್ತಾ ಏನು ಮಾಡ್ತಾ ಇದೀಯಾ? ಮೊಬೈಲ್ ನೋಡ್ತಾ ಇದ್ದೀನಿ. ಏನು ಓನರ್ ಅಂಟಿನ ಕೇಳು, ಕೇಬಲ್ ಬರ್ತಾ ಇದೆಯಾ ಅಂತಲ್ಲಿ. ದೋಸೆ ಹಾಕೊಡ್ಲೇನೆ?
ಬೇಡ.
ಅಲ್ಲ ಕಣೆ, ಮಧ್ಯಾಹ್ನ ತಿಂದಿರೋದಲ್ಲ ವರ್ಷ ನೀನು? ಹಾಂ, ಅಲ್ಲ ಮಧ್ಯಾಹ್ನ ತಿಂದಿರೋದು, ಬೆಳಗ್ಗೆ ತಿಂದಿರೋದು. ಹಾಂ, ಅದೇ ನಿಂಗೆ ಏನು ಊಟ ಮಾಡಬೇಕು ಅಂತ ಅನ್ಸಲ್ವ ವರ್ಷ? ಫ್ರೆಂಡ್ಸ್, ನಾನು ಮೇಲೆ ತೆಂಗಿನಕಾಯಿ ಹಾಕ್ಕೊಂಡು ಮತ್ತು ಹಾಗೆ ನಿಮಗೆ ಬೇಕಂದರೆ ಎಕ್ಸ್ಟ್ರಾ ಬೇಕು ಅಂದರೆ ಪೆಪ್ಪರ್ ಪೌಡ್ರ್ ಹಾಕ್ಕೊಳ್ಳಿ, ಮತ್ತು ಹಾಗೆ ನಿಂಬೆಹಣ್ಣು ಬೇಕು ನಿಂಬೆಹಣ್ಣು ಬೇಕಾದರೂ ಹಾಕ್ಕೊಳ್ಳಿ. ನಾನು ಆಲ್ಮೋಸ್ಟು ಫಸ್ಟೇ ನಾನು ನಿಂಬೆಹಣ್ಣು ಮತ್ತು ಪೆಪ್ಪರ್ ಪೌಡ್ರ್ ಹಾಕ್ಕೊಂಡು ಕಲಿಸ್ಕೊಂಡಿದ್ದೀನಿ. ನಿಮಗೆ ಬೇಕಂದರೆ ಆ್ಯಡ್ ಮಾಡ್ಕೊಳ್ಳಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ನನಗೆ ವರ್ಷಮ್ಮಂಗೆ ಇಬ್ರಿಗೂ ಮಾಡ್ಕೊಂಡ್ವಿ. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, bye.